ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀ ನಾಗರಾಜು ವೃತ್ತಿ ಶಿಕ್ಷಣ ಶಿಕ್ಷಕರು, ಶ್ರೀ ಶಿವಕುಮಾರಸ್ವಾಮಿ ಡಿ ಗ್ರೂಪ್ ನೌಕರರು, SJRHS ಪ್ರೌಢಶಾಲೆ ಕುಲುವನಹಳ್ಳಿ ಇವರ ಬೀಳ್ಕೊಡುಗೆ ಸಮಾರಂಭ. ಪರಮಪೂಜ್ಯ ಶ್ರೀ ಶ್ರೀಗಳವರೇ, ಭಕ್ತಿಪೂರ್ವಕ ಪ್ರಣಾಮಗಳು. ಆತ್ಮೀಯರೇ, ಇಂದು ಶ್ರೀ ನಾಗರಾಜು ವೃತ್ತಿ ಶಿಕ್ಷಣ ಶಿಕ್ಷಕರು ಇವರ ವಯೋ ನಿವೃತ್ತಿ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ನೌಕರರು, ಇಲಾಖಾ ಪ್ರತಿನಿಧಿಗಳು, ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಹೃದಯಪೂರ್ವಕವಾಗಿ ಅವರನ್ನು ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಯಿಂದ ಅವರ ಸ್ನೇಹಿತರು ಆಗಮಿಸಿದ್ದರು.
ಶ್ರೀ ನಾಗರಾಜು ಅವರು ಬಹಳಷ್ಟು ಅಭಿಮಾನಿ, ಕಳಕಳಿ ಇರ್ತಕ್ಕಂಥ ವ್ಯಕ್ತಿ. ಮಕ್ಕಳಿಗೆ ಯಾವ ಆವತ್ತಿನ ಕಾಲದಲ್ಲಿ ಕೇವಲ ಪಾಠ ಮಾತ್ರ ನಡೀತಾ ಇತ್ತು. ಇವತ್ತು ಪಾಠದ ಜೊತೆಗೆ ಊಟದ ವ್ಯವಸ್ಥೆಯು ಕೂಡ ಶಾಲೆಯಲ್ಲಿ ಇರೋದ್ರಿಂದ ಆ ಎಲ್ಲ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಪರಿಶುದ್ಧ ಹಸ್ತರಾಗಿ ಅವರು ಇಲ್ಲಿ ಸೇವೆಯನ್ನ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಶಿವಕುಮಾರ್ ಅವರು ಕೂಡ ಹಾಗೆ ತಾವು ಸ್ವಲ್ಪ ಸ್ವಲ್ಪ ಅವಧಿಯಲ್ಲಿ ಈ ರಾಜು ಅವರು, ಪಾಪೇಗೌಡರು, ವೆಂಕಟಪ್ಪ ಅವರು, ಎಲ್ಲರೂ ನಮ್ಮ ಸೂರ್ಯನಾರಾಯಣರವರು ಎಲ್ಲರೂ ಕೂಡ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ನಾವು ಯಾರಿಗೂ ಕೂಡ ಇಂಥ ಮಹತ್ವವಾದಂಥ ಬೀಳ್ಕೊಡುಗೆಯನ್ನು ಮಾಡಿಲ್ಲ. ಮುಂದೊಂದು ದಿವಸ ಮಠದ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ, ನಮ್ಮ ಎರಡು ಶಾಲೆಯಲ್ಲಿ, ನಮ್ಮ ಹೊಸಕೋಟೆ ಶಾಲೆಯಲ್ಲಿ ತುಪ್ಪದವರು, ಪಾಟೀಲ್ ಅವರು, ಚಂದ್ರಯ್ಯನವರು, ರಾಮಮೂರ್ತಿ ಅವರು, ಅವರೆಲ್ಲರೂ ಕೂಡ ಸೇವೆಯನ್ನು ಮಾಡಿ, ಇನ್ನೊಬ್ರು ಶೆಟ್ರು, ಮಾಲ್ ಶೆಟ್ರು ಅಂತ ಇದ್ರು, ಅವರೆಲ್ಲರೂ ಕೂಡ ಬಹುತೇಕ ಎಲ್ಲರೂ ನಿವೃತ್ತಿಯನ್ನು ಹೊಂದಿರತಕ್ಕಂಥವ್ರು. ಮುಂದೊಂದು ಸಂದರ್ಭದಲ್ಲಿ ಒಂದು ಬೃಹತ್ತಾದಂತಹ ಸಮಾವೇಶದಲ್ಲಿ ಆ ಎಲ್ಲ ಶಿಕ್ಷಕರನ್ನು ಗೌರವಿಸುವಂತ ಕೆಲಸವನ್ನ ನಾವು ಮಾಡ್ತಕ್ಕಂಥವ್ರಾಗಿದ್ದೇವೆ ಅನ್ನೋ ಮಾತನ್ನು ತಿಳಿಸ್ತಾ, ಈ ಒಂದು ಕಾರ್ಯದಲ್ಲಿ ಎಲ್ಲ ನಮ್ಮ ನಿವೃತ್ತ ಶಿಕ್ಷಕರು ಕೂಡ ಭಾಗವಹಿಸುವ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಅರ್ಥವನ್ನ ತಂದು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಅವರ ಬಂಧುಗಳು, ಸ್ನೇಹಿತರು, ಆತ್ಮೀಯರೆಲ್ಲರೂ ಕೂಡ ಬಂದು ಶುಭವನ್ನು ಹಾರೈಸಿರ್ತಕ್ಕಂಥವರಾಗಿದ್ದೀರಿ. ನಾಗರಾಜ್ ಅವರಿಗೆ ನಿವೃತ್ತಿಯಾದಕ್ಕೂ ಕೂಡ ಈ ಶಾಲೆಯ ಬಗ್ಗೆ ಅಪಾರವಾದಂಥ ಒಂದು ತಮ್ಮ ಇಲ್ಲಿಯವರೆಗೆ ಹೇಗೆ ಅಭಿಮಾನ ಇತ್ತು, ಕಾಳಜಿ ಇತ್ತು, ಅದು ನಿರಂತರವಾಗಿ ಇರಲಿ ಅಂತ ಶುಭವನ್ನು ಹಾರೈಸಿ, ಶಿವಕುಮಾರ್ ಅವರಿಗೂ ನಾಗರಾಜ್ ಅವರಿಗೂ ನಿವೃತ್ತಿ ಜೀವನ ಅತ್ಯಂತ ಸುಖ, ಶಾಂತಿ, ಸಮೃದ್ಧಿದಾಯಕವಾಗಿ ಇರಲಿ ಅನ್ನೋ ಮಾತನ್ನು ತಿಳಿಸ್ತಾ, ಎಲ್ಲರಿಗೂ ಶುಭವನ್ನು ಕೋರಿ ಈ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಓಂ ಶಾಂತಿ.
ನಂತರ ಪರಮಪೂಜ್ಯ ಶ್ರೀಗಳವರನ್ನು ಕುಟುಂಬ ವರ್ಗದವರು ಅಭಿನಂದಿಸಿದರು. ಹಾಗೆ ಜಿಲ್ಲೆಯಿಂದ ಆಗಮಿಸಿದ್ದ ಅನೇಕರು ಶ್ರೀ ನಾಗರಾಜು ದಂಪತಿಗಳನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತಾ.
ಸ್ವಾಮೀಜಿಗಳು ಯಾವ ಒಬ್ಬ ನೌಕರರಿಗೂ ಕೂಡ ತೊಂದರೆ ಆಗದಂತೆ ಎಲ್ಲರೂ ನಿವೃತ್ತರಾಗಿದ್ದಾರೆ. ಇದು ನಾವು ಮೊದಲನೇದಾಗಿ ಇಡೀ ತಾಲೂಕು ವತಿಯಿಂದ ನಾವು ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಅರ್ಪಿಸುತ್ತಾ ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಳ್ತೇವೆ. ಯಾಕೆಂದ್ರೆ ನೌಕರರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರುವಂತವರು. ನಮಗೆ ಹಲವಾರು ವಿದ್ಯಾಸಂಸ್ಥೆಗಳನ್ನು ನೋಡಿದ್ದೇವೆ. ಮಕ್ಕಳಿದ್ರು, ಎಲ್ಲ ಇದ್ರು. ಇವತ್ತು ಅನೇಕ ಜನ ಹಿತೈಷಿಗಳು, ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳು, ಸಂಬಂಧಿಗಳು ಅಥವಾ ಈ ಮಠದ ಹಿತೈಷಿಗಳು ಆಗಮಿಸಿದಿರಿ. ಒಂದೇ ಒಂದು, ಏಕೆಂದ್ರೆ ಹಿಂದೆ ಇವರು ಜಗದ್ಗುರು ಸ್ವಾಮಿಗಳು ಇದ್ರು, ಅವರು ಕೂಡ ಈ ವಿದ್ಯಾಸಂಸ್ಥೆಯನ್ನ ಕಟ್ಟಿದ್ರು. ಆ ನಂತರ ನಮ್ಮ ಶ್ರೀ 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 ಮಲೇಶಾಂತಮುನಿ ಸ್ವಾಮೀಜಿಗಳು ಈ ಒಂದು ಕಾರ್ಯಭಾರವನ್ನು ವಹಿಸಿಕೊಂಡಾಗ ಎರಡು ಮೂರು ವಿದ್ಯಾಸಂಸ್ಥೆ, ಒಂದು ಕುರುವನಹಳ್ಳಿ, ಒಂದು ಕಂಬಾಳು, ಒಂದು ಹೊಸಕೋಟೆ, ಈ ಎಲ್ಲಾ ಸಂಸ್ಥೆಗಳಲ್ಲೂ ಕೂಡ ಯಾವೊಬ್ಬ ನೌಕರರು ಇದುವರೆಗೂ ನಮಗೆ ತಿಳಿದಂತೆ ಎಲ್ಲರೂ ಪರಿಚಯಸ್ಥರೇ, ಯಾರು ಕೂಡ ಒಂದು ತೊಂದರೆಯನ್ನು ಅವರು ಅನುಭವಿಸಿಲ್ಲ. ಹಾಗಾಗಿ ಇಲ್ಲಿಂದ ಬೆಳೆದು ಅವರ ಕುಟುಂಬಗಳು ನಡೆದಿದ್ದಾವೆ. ಇಲ್ಲಿಂದ ಅನೇಕ ವಿದ್ಯಾರ್ಥಿಗಳು ಅಭಿವೃದ್ಧಿಯಾಗಿದ್ದಾರೆ. ನಾವು ವೆಂಕಟಪ್ಪನವ್ರು ಇರ್ಬೋದು, ARP ಇರ್ಬೋದು, ನಮ್ಮ ಗೌಡರು ಇರ್ಬೋದು, ಆಮೇಲೆ ನಟರಾಜರು ಇರ್ಬೋದು, ಕಂಬೆ ನಮ್ಮ ಗೌಡರು, ಆಮೇಲೆ HSB, ಇವರೆಲ್ಲ ಇದ್ರು ಹಿಂದೆ. ಇವರೆಲ್ಲರೂ ಕೂಡ ಇವತ್ತು ಅವರ ಮಕ್ಕಳು ಎಲ್ಲರೂ ಕೂಡ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿ ಅವರೆಲ್ಲ ಅನುಕೂಲವಾಗಿದ್ದಾರೆ. ಹಾಗೆ ಅದೇ ರೀತಿ ಅವರೆಲ್ಲರೂ ಕೂಡ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ನೀಡಿದ್ದಾರೆ. ಈ ಸಂಸ್ಥೆ ಇವತ್ತು ಒಂದು ನಮಗೆ ಕೊರಗು ಇದೆ, ಮಕ್ಕಳ ಅಡ್ಮಿಷನ್ ಕಡಿಮೆ ಆಗ್ತಿದೆ ಅಂತ. ಇದಕ್ಕೆ ಕಾರಣ ಏನಂತ ತಮಗೆ ಗೊತ್ತು, ಖಾಸಗಿ ಶಾಲೆಗಳ ಪ್ರಭಾವ ಹಾಗೂ ಇಂಗ್ಲಿಷ್ ವ್ಯಾಮೋಹ ಇವೆಲ್ಲ ನೋಡ್ತಾ ಇದ್ದೀವಿ. ಈ ಶಾಲೆಯಲ್ಲೇ ಓದಂಥವ್ರು ಅದ್ವಿತೀಯ ಸಾಧನೆ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಇವತ್ತು ಯಾಕೆ ಆ ಮೋಹ ಅಂತ ಗೊತ್ತಿಲ್ಲ. ನಾವು ಕನ್ನಡ ಮೀಡಿಯಮಲ್ಲೇ ಓದಿದ್ದು, ಆದ್ರೆ ಇವತ್ತು ನಾವೆಲ್ಲರೂ ಕೂಡ ಒಂದು ಸ್ಥಾನಮಾನದಲ್ಲಿ ಇದ್ದೀವಿ. ಅಂತ ಸಂದರ್ಭದಲ್ಲಿ ನಾನು ಪರಮ ಪೂಜ್ಯ ಸ್ವಾಮೀಜಿಗಳಲ್ಲಿ ಈ ಸಂದರ್ಭದಲ್ಲಿ ನಮ್ಮ ನಾಗಣ್ಣನ ಬಗ್ಗೆ ಹೇಳಬೇಕು ಅಂದ್ರೆ ಇವತ್ತು ಅವರ ಬೀಳ್ಕೊಡುಗೆ. ನಾಗಣ್ಣ ಬರೀ ಈ ಒಂದು ವಿದ್ಯಾಸಂಸ್ಥೆಗೆ ಸೀಮಿತರಾಗಿರಲಿಲ್ಲ. ನಮ್ಮ ತಾಲೂಕಿನಲ್ಲಿ 19 ಅನುದಾನಿತ ಶಾಲೆಗಳಿದ್ದು ಅದರಲ್ಲಿ ಒಂದು ಕ್ಲೋಸ್ ಆಯ್ತು, ಇನ್ನು 18 ಈಗ ಪ್ರಸ್ತುತವಾಗಿದ್ದಾವೆ. ಎಲ್ಲ ಶಾಲೆಗಳ ವೇತನ ಬಿಲ್ಲನ್ನ ಮಾಡ್ತಾ ಇದ್ದಿದ್ದು ನಾಗಣ್ಣ. ಎಲ್ಲರಿಗೂ ಕೂಡ ವೇತನ ಬಿಲ್ಲು. ನಾನು ನೀವು ಕಚೇರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ ಆ ಸಂದರ್ಭದಲ್ಲೂ ಅಷ್ಟೇ. ಕೊನೆಗೆ ಮಾರ್ಚ್ 31ಕ್ಕೆ ಎಲ್ಲ ಬಿಲ್ಗಳನ್ನು ಸಬ್ಮಿಟ್ ಮಾಡಲಿಕ್ಕೆ ಕೊನೆ ದಿನಾಂಕವಾಗಿರ್ತಿತ್ತು. ಆದ್ರೆ ನಾಗಣ್ಣ 5 ದಿನ ಅಲ್ಲೇ ಕೂತ್ಕೊಂಡು ಆ ಬಿಲ್ಗಳನ್ನು ಯಾರ್ಯಾರ್ದು ಬಾಕಿ ಇದೆ ಅಂತ ನೋಡ್ತಿದ್ರು. ಇವತ್ತು ನಾಗಣ್ಣ ಈ ಸಂಸ್ಥೆಯಿಂದ, ನಮ್ಮ ಇಲಾಖೆಯಿಂದ ನಿವೃತ್ತರಾಗ್ತಿದ್ದಾರೆ. ಇದು ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ವೆಂಕಟಪ್ಪನವರು ಜಿಲ್ಲಾಧ್ಯಕ್ಷರಾಗಿದ್ದರು.
ಮುಂದುವರಿದು ಜಿಲ್ಲಾ ಸಂಘದ ಅಧ್ಯಕ್ಷರಾದ ಟಿ.ಕೆ.
ಇಂದಿನ ಕೇಂದ್ರ ಬಿಂದು ಕಾರ್ಯಕ್ರಮಕ್ಕೆ ಪೂಜ್ಯರು ಆಗಮಿಸಿ ಸಂಸ್ಥೆಯ ವತಿಯಿಂದ ಗೌರವಾರ್ಪಣೆ ಮಾಡಿದ್ದಾರೆ.
ರವಿಕುಮಾರ್ ಅವರು ಮಾತನಾಡುತ್ತಾ,
ಅವರ ಅಭಿಮಾನಿಗಳು ಬಂದಿದ್ದೀರಿ, ವೃತ್ತಿ ಬಾಂಧವರು ಬಂದಿದ್ದೀರಿ, ಕುಟುಂಬ ವರ್ಗದವರು ಬಂದಿದ್ದೀರಿ, ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಅವರ ಅನುಯಾಯಿಗಳು ಬಂದಿದ್ದಾರೆ. ಅವರಿಗೆಲ್ಲ ರೀತಿಯ ಅಭಿನಂದನೆಗಳನ್ನು, ಆರೈಕೆಗಳನ್ನು ಸಲ್ಲಿಸಿದ್ದಾರೆ. ಅಂದರೆ ನಾನು ವಿಶೇಷವಾಗಿ ಮೊದಲಿಗೆ ನಾಗಣ್ಣನವರ ಒಂದು ಗುಣ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರವಿಕುಮಾರ್ ಎಲ್ಲ ಹೇಳಿದ್ದಾರೆ, ಅವ್ರು ಹೇಳಿರೋವೆಲ್ಲವೂ ಅಕ್ಷರಶಃ ಸತ್ಯ. ನಾವು ಆಚೆ ಇಬ್ಬರು ಮಾತಾಡ್ತಿದ್ವಿ, ಭಾಳ ಖುಷಿ ಅಂತ ಅಂದರೆ ಇಲ್ಲಿ ಕೆಲಸ ಮಾಡಿದಂಥ ಹಿರಿಯರೆಲ್ಲ ಬಂದಿದ್ದಾರೆ ಅಂದರೆ, ಕೋವಿಡ್ ಅವಧಿಯಲ್ಲೂ ಅವ್ರು ನಮ್ಮ ಜೊತೆ ಇದ್ದಾರೆ ಅಂದರೆ ಅವರು ಮಾಡಿದ ಸೇವೆಗೆ ಭಗವಂತ ಮತ್ತಷ್ಟು ಕಾರ್ಯ ಮಾಡಲಿಕ್ಕೆ ಅವರಿಗೆಲ್ಲ ಆಯುರ ಆರೋಗ್ಯ ಕೊಟ್ಟಿದ್ದಾನೆ ಅಂತ, ಹಾಗೂ ಪೂಜ್ಯರ ಅನುಗ್ರಹ ಇದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಪೂಜ್ಯರ ಶ್ರಮ ಎಷ್ಟು ಅವಿಸ್ಮರಣೀಯ ಅಂತ ಹೇಳಿದ್ರೆ ಅದನ್ನ ಈ ಸಂದರ್ಭದಲ್ಲಿ ಹೊಗಳುವಂಥದ್ದಲ್ಲ. ಅವರ ಭಾಷಣವನ್ನ ಕೇಳಲು ಕೂಡ ಎಲ್ಲರೂ ತವಕದಿಂದ ಶಿಕ್ಷಕರು ಕಾಯ್ದ ದಿನಗಳಿದೆ. ಈ ಸಂಸ್ಥೆ ತನ್ನದೇ ಆದ ಧೀಮಂತಿಕೆಯನ್ನು ಹೊಂದಿದೆ ಮತ್ತು ಪೂಜ್ಯರ ಸಾರಥ್ಯದಲ್ಲಿ ಈ ಸಂಸ್ಥೆ ಉತ್ತಮವಾಗಿ ನಡೆದು ಬರುತ್ತಿದೆ. ಹಾಗೆ ಅಕ್ಕಪಕ್ಕದ ಎಲ್ಲ ಶಾಲೆಗಳಿಗೂ ಪೂಜ್ಯರ ಅನುಗ್ರಹ ಮತ್ತು ಆಶೀರ್ವಾದ ಇದೆ. ಹಾಗೆ ಪೂಜ್ಯರು ನಮ್ಮ ಶಾಲೆಗೂ ಕೂಡ ಬಂದು ನಮ್ಮನ್ನು ಹಾರೈಸಿದ್ದುಂಟು, ಅಭಿನಂದಿಸಿದ್ದುಂಟು. ಅದು ಅವಿಸ್ಮರಣೀಯ ದಿನಗಳು ಕೂಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಕುಲನಹಳ್ಳಿ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಶಾಲೆ. ಇದು ಎಂದಿಗೂ ಕೂಡ ನಶಿಸಿ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಪೂಜ್ಯರ ಶ್ರಮ ಎಷ್ಟಿದೆಯೋ ಇಲ್ಲಿಯ ಇಂದಿನ ಹಿರಿಯ ಶಿಕ್ಷಕರ ಶ್ರಮ, ನಿವೃತ್ತಿ ಹೊಂದಿದವರ ಎಲ್ಲ ಕುಟುಂಬದವರ ಶ್ರಮದಾನ ಈ ಶಾಲೆಗಿದೆ. ಹಾಗೆ ಹಿರಿಯ ವಿದ್ಯಾರ್ಥಿಗಳ ಆರೈಕೆ ಕೂಡ ಮತ್ತು ಈ ಶಾಲೆಗೆ ಅತ್ಯುತ್ತಮವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪುಟ್ಟರಾಜು, ತೋಪಯ್ಯ ಇವರೆಲ್ಲ ನೆನೆಸ್ಕೊಂಡಾಗ ಸ್ವಾಮಿಗಳೊಟ್ಟಿಗೆ ನಿಕಟವಾದ ಸಂಪರ್ಕವನ್ನು ಹೊಂದಿ ಈ ಕಟ್ಟಡವನ್ನು ಪುಟ್ಟಣ್ಣನವರಿಂದ ಉದ್ಘಾಟಿಸಲಿಕ್ಕೆ ಬಹಳಷ್ಟು ಶ್ರಮ ಹಾಕಿದ್ದಿದೆ. ಸ್ವಾಮೀಜಿಗಳು ಕೂಡ ಬೆಳಗಿನ ಜಾವನೇ ನೆಲಮಂಗಲ ಬಂದು ಅವ್ರನ್ನೆಲ್ಲ ಸಂಘಟಿಸಿದಂಥದ್ದನ್ನು ನೋಡಿದಾಗ ಈಗೆಲ್ಲ ನಾವು ಹಿರಿಯ ವಿದ್ಯಾರ್ಥಿಗಳಂತ ಹೇಳ್ತಾ ಇದ್ದೇವೆ. ಆಗ ವೆಂಕಟಪ್ಪ ಸರ್ ಎಲ್ಲ ನೆಲಮಂಗಲ ಇದ್ರು, ತೋಪಯ್ಯ ಎಲ್ಲ ಅವರೆಲ್ಲ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗೇ ಪೂಜ್ಯರೊಂದಿಗೆ ಹೋಗಿ ಈ ಕಟ್ಟಡವನ್ನೆಲ್ಲ ಹಿರಿಯ ಶಿಕ್ಷಕರು ಹಿಂದೆ ಕೆಲಸ ಮಾಡಿದವರು ನಿರ್ಮಿಸಿ ಸ್ವಾಮಿಗಳಿಗೆ ಬೆನ್ನೆಲುಬಾಗಿದ್ದಂಥದ್ದು ನೈಜ ಉದಾಹರಣೆ. ಸ್ವಾಮಿಗಳು ಕೂಡ ಅದನ್ನ ಮುಕ್ತ ಕಂಠದಿಂದ ಸಾಕಷ್ಟು ಸಮಾರಂಭಗಳಲ್ಲಿ ಹೊಗಳಿದ್ದು ಕೂಡ ಇದೆ. ಒಬ್ಬ ವ್ಯಕ್ತಿ ವೃತ್ತಿಯಿಂದ ನಿವೃತ್ತಿ ಆಗ್ತಾನೆ ಅಂತ ಹೇಳಿದ್ರೆ ಇಷ್ಟೊಂದು ಜನ ನೀವು ಬಂದಿದ್ದೀರಾ ಅಂತಂದ್ರೆ ಅದು ನಾಗಣ್ಣನವರ ಅಭಿಮಾನ.
ನಾಗಣ್ಣ ಒಬ್ಬ ಮಗುವಿನಂತ ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ಹಿರಿಯರಲ್ಲಿ ಅವರು ವಯಸ್ಸಿನಲ್ಲಿ ನಮಗಿಂತ ದೊಡ್ಡವರಾದರೂ ಕೂಡ ನಾನು ಆಗಾಗ ಅವರಿಗೆ ಎಷ್ಟೋ ರೇಗಿದಾಗ ಬಹಳ ತಾಳ್ಮೆಯಿಂದ ನನ್ನ ಮಾತಾಡ್ತಿದ್ದು ನನಗೆ ಬಹಳ ಖುಷಿ. ಅವರ ಶ್ರೀಮತಿಯವರು, ಅವರ ಮಗ ಎಲ್ಲ ನಮಗೆಲ್ಲ ಅನ್ಯೋನ್ಯವಾದ ಸಂಪರ್ಕ ಉಂಟು. ಆದರೆ ಶಾಲೆ ವಿಚಾರ ಬಂದರೆ ನಾಗಣ್ಣನ ಸೇವಾ ಬದ್ಧತೆಗೆ ನನಗೆ ಮೆಚ್ಚುಗೆ ಇದೆ. ಏಕೆ ಅಂತ ಹೇಳಿದ್ರೆ, ಈ ದಾಖಲಾತಿ ಇಷ್ಟು ಶಾಲೆಯಲ್ಲಿ ಉಳಿಸಿದೆ ಅಂತ ಅಂದ್ರೆ ನಾಗಣ್ಣನವರ ಶ್ರಮ ಇದೆ. ಅವರ ಹಿರಿಯ ವಿದ್ಯಾರ್ಥಿಗಳಿಗೆ ಕಾಲಿಗೆ ಬಿದ್ದಂಥ ಉದಾಹರಣೆಗಳು ಕೂಡ ನೈಜವಾಗಿವೆ. ಸಣ್ಣ ಪುಟ್ಟ ಸಮಸ್ಯೆಗಳಿರಬಹುದು, ಅವೆಲ್ಲವೂ ನಿರಂತರವಾಗಿ ಹೋಗ್ತವೆ. ಇದೊಂದು ವಿದ್ಯಾಸಂಸ್ಥೆ, ದೇವಸ್ಥಾನ ಅಂತ ನಾನು.
ಹಿರಿಯ ವಿದ್ಯಾರ್ಥಿಗಳು ಕೂಡ ತಮ್ಮ ಗುರುಗಳಿಗೆ ಗುರು ನಮನವನ್ನು ಸಲ್ಲಿಸಿದರು. ಹಾಗೆ ಹೆಗ್ಗುಂದ ಅಂಬೇಡ್ಕರ್ ಪ್ರೌಢಶಾಲೆಯ ಬಸವರಾಜುರವರು ಹಾಗೂ ಹಿರಿಯ ವಿದ್ಯಾರ್ಥಿ ಮಿತ್ರರು ಬಂದು ಶ್ರೀಯುತರನ್ನು ಅಭಿಮಾನಪೂರ್ವಕವಾಗಿ ಗೌರವಿಸಿದರು. ಅಲ್ಲದೆ ಈ ಒಂದು ಸಭೆಯಲ್ಲಿ ಈ ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ನಿವೃತ್ತ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲ ಶಿಕ್ಷಕರು ಕೂಡ ಬಂದು ಅಭಿಮಾನಪೂರ್ವಕವಾದ ಗೌರವವನ್ನು ಅರ್ಪಿಸಿದ್ದು ವಿಶೇಷವಾಗಿತ್ತು. ಶಿವಗಂಗಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ Siddarajaiah ರವರು ಹಾಗೂ RVK ಗ್ರಾಮಾಂತರ ಪ್ರೌಢಶಾಲೆಯ ಶ್ರೀ ಸೋಮಶೇಖರ್ ರವರು ಹಾಗೂ ಮರಳಕುಂಟೆ ಮಂಜುನಾಥ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ರಾಮಕೃಷ್ಣಯ್ಯನವರು ಕೂಡ ಗೌರವಾರ್ಪಣೆ ಸಲ್ಲಿಸಿದರು. ತಮ್ಮ ಶಾಲೆ ಹಾಗೂ ಸಂಸ್ಥೆಯ ಮತ್ತೊಂದು ಶಾಲೆಯಾದ SVDRHS Kambalu ಪ್ರೌಢಶಾಲೆಯ ವತಿಯಿಂದ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲರೂ ಕೂಡ ಬಂದು ಅವರನ್ನು ಅಭಿನಂದಿಸಿದರು.
ಕೃತಜ್ಞತೆ. ನಮ್ಮ ಯಲಮಂಗಲದಲ್ಲಿ ಎಲ್ಲಿ ಹೋಗ್ತೀವಿ ಅಷ್ಟೇ ನಮಸ್ಕಾರ ಸರ್ ಜನನೇ.
ದಂಪತಿಗಳಿರುವರಿಗೂ ಕೂಡ ಶುಭ ಕೋರಿದರು. ಹಿರಿಯರಾದ ಪಾಪೇಗೌಡರವರು.
ಯಾಕಂದರೆ ಒಂದು ಒಳ್ಳೆ ಈ ಸಮಾಜ ಸೇವೆ ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನೋಂಥದ್ದೇ ಅವನ ಅಂಥ ಗುಣ. ಆದ್ದರಿಂದ ನಮ್ಮ ಜೊತೆಲೂ ಇದ್ದಾಗಲೂ ಅಷ್ಟೇ, ನಾವು ಸುಮಾರು ಅಷ್ಟು 30, 33, 30.
ಏನೇ ಬಂದಾಗ ಮುಂದೆ ನಿಂತು ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ಸಂಸ್ಥೆಗೆ, ಇಲ್ಲಿ ಸೇರಿರೋ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆ ಸ್ವೀಕರಿಸಿದ ಶಿಕ್ಷಕರಾದ ಜಿ ನಾಗರಾಜರವರು ಮಾತನಾಡಿದ ನಂತರ ಸಂಸ್ಥೆಯ ವತಿಯಿಂದ ಅವರನ್ನು ಗೌರವಿಸಲಾಯಿತು. ಹಾಗೆಯೇ ಬೇರೆ ಬೇರೆ ಶಾಲೆಯಿಂದ ಬಂದಿರುವಂತಹ ಎಲ್ಲ ಅಭಿಮಾನಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಅವರನ್ನು ಶಾಲು ಹೊದಿಸಿ ಗೌರವಿಸಿ ಮುಂದಿನ ಜೀವನ ಸುಖಕರವಾಗಿರಲಿ, ಆನಂದಮಯವಾಗಿರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಜಿ ನಾಗರಾಜುರವರ ಕುಟುಂಬ ವರ್ಗದವರು, ಆಪ್ತರು ಮತ್ತು ಸ್ನೇಹಿತರು ಬಂದದ್ದು ವಿಶೇಷವಾಗಿತ್ತು.
ಹೇಳಿ ಸರ್, ನನ್ನ ಹೆಸರು ಶಿವಕುಮಾರ್ ಅಂತ.
ಮತ್ತೊಬ್ಬ ನಿವೃತ್ತ ಶಿಕ್ಷಕರಾದ ಶ್ರೀ ಶಿವಕುಮಾರ ಸ್ವಾಮಿಯವರು ಮಾತನಾಡುತ್ತಾ, 20 ವರ್ಷಗಳ ಕಾಲ ಜೊತೆಯಲ್ಲಿ ಕೆಲಸ ಮಾಡಿದ ಪಾಪೇಗೌಡ ದಂಪತಿಗಳು ಶ್ರೀ ನಾಗರಾಜುರವರನ್ನು ಪ್ರೀತಿಪೂರ್ವಕವಾಗಿ ಅಭಿನಂದಿಸಿದರು, ಹಾರೈಸಿದರು.
ತೋಂಟದಾರ್ಯ ಪ್ರೌಢಶಾಲೆ ತಾಣಿಮಠದಲ್ಲಿ 2007ರಲ್ಲಿ ಅಪಾಯಿಂಟ್.
ನೆಲಮಂಗಲದ ಭೈರವೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಪರಣ್ಣ ಮತ್ತು ಸ್ನೇಹಿತರು ಕೂಡ ಆಗಮಿಸಿ ಶ್ರೀಯುತರನ್ನು ಅಭಿಮಾನಪೂರ್ವಕವಾಗಿ ಶುಭ ಕೋರಿದರು. ಆತ್ಮೀಯ ಸಹೋದರಿಯರೊಂದಿಗೆ ಶ್ರೀ ನಾಗರಾಜುರವರು, ಶಿಕ್ಷಕ ಮಿತ್ರರಾದ ಶ್ರೀ ಚಂದ್ರಶೇಖರ್ CVG ಪ್ರೌಢಶಾಲೆಯವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಯುತರನ್ನು ಅಭಿನಂದಿಸಿದರು.
ನಾವು ಇಲ್ಲಿ 8ನೇ ತರಗತಿಗೆ ಹೈಸ್ಕೂಲ್ಗೆ ಅಂತ ಬಂದಾಗ ನಾವು ಮೊದಲು NR sir ಅವರು ನಮ್ಗೆ ಪ್ರತಿಯೊಂದು ಒಂದು ಹೆಜ್ಜೆನಲ್ಲೂ ಅವ್ರು ನಮಗೆ ಜೊತೆ ನಿಂತು ಒಂದು ಯಾವುದೇ ಒಂದು ಸ್ಪೋರ್ಟ್ಸ್ಗೆ ಹೋಗುವಾಗ ಎಲ್ಲದಕ್ಕೂ ನಮಗೆ ಸಪೋರ್ಟ್ ಮಾಡ್ತಾ ನಮ್ಮ ಶಾಲೆ ಉಳಿವಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ ಸರು.
ಮತ್ತು ಹಳೆಯ ವಿದ್ಯಾರ್ಥಿಗಳಾದ
ಅವರು ಎಲ್ಲ ಸ್ಟೂಡೆಂಟ್ಸ್ಗಳು ತುಂಬ ಹೆಲ್ಪ್ ಮಾಡಿಕೊಂಡು ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಇದ್ರು. ಆ ಥರ ಒಬ್ಬ ಗುರುಗಳನ್ನ ಪಡೆಯೋಕೆ ನಾವು ಒಂದು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು.
ಇದರಿಂದನೂ ಈ ಮಟ್ಟಕ್ಕೆ ತಂದ್ಬಿಟ್ಟಾರೆ. ಅವಾಗಿಂದನೂ ಇವ್ರು ಅವರೇ. ನಾವು ಕೂಡ ಇವ್ರ ಕೈ ಕೆಳಗಡೆ ಓದಿನ ಬೆಳೆದಂಥವ್ರು. ಇವತ್ತು ರಿಟೈರ್ಡ್ ಹೋಗ್ತಾರೆ. ಒಬ್ಬರೇ ಇದ್ದಿದ್ದು ಇದುವರೆಗೂ ನಮ್ಗೆ ವಿದ್ಯೆ ಕಲಿಸಿದ ಗುರುಗಳು ಅಂತ ಅವರು ಬಿಟ್ಟು ಹೋಗ್ತಾರೆ ಇವತ್ತು. ಅವರು ಈ ಶಾಲೆಗೆ ಪಟ್ಟಂತ ಶ್ರಮ ಅಪಾರವಾದದ್ದು, ಅದನ್ನು ಸಾಯೋವರೆಗೂ ನೆನ್ಸ್ಕೋಬೇಕು.
ಹಿರಿಯ ವಿದ್ಯಾರ್ಥಿ ವೃಂದ ಶಾಲೆಗೆ ಆಗಮಿಸಿ ನಾಗರಾಜು ದಂಪತಿಗಳಿಂದ ಕೇಕ್ ಕತ್ತರಿಸುವುದರ ಮೂಲಕ ಸಿಹಿ ಹಂಚಿ ಶುಭವನ್ನು ಕೋರಿದರು. ನಂತರ ಬೈರಾಂಜನ ಸ್ವಾಮಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಅಂಜನಮೂರ್ತಿಯವರು ಕೂಡ ಬಂದು ಶುಭವನ್ನು ಕೋರಿದರು.
ಸಪೋರ್ಟ್ ಮಾಡ್ತಾರೆ ಎಲ್ರೂ, ಅವ್ರ ಮಕ್ಕಳಂತಾನೆ ಯಾವಾಗಲೂ ನೋಡ್ಕೊತಾರೆ. ಒಬ್ರಿಗೂ ಅಷ್ಟೇ ಒಂದಿನನೂ ಬೈದಿದ್ದಿಲ್ಲ, ಹೊಡೆದಿದ್ದಿಲ್ಲ. ಏನಾದರೂ ತಪ್ಪು ಮಾಡಿದ್ರೆ ಇದು ತಪ್ಪು, ಹೌದು ಹಿಂಗೆ ಮಾಡಿದ್ಯಾ, ಅದನ್ನು ಸರಿ ಮಾಡ್ಕೊ ಅಷ್ಟೇ ಹೇಳೋದವರು. ಅವ್ರು ಹೊಡೆದ್ರು ಬೈದರು ಅಂತ ಇದುವರೆಗೂ ಯಾರ ಹತ್ರನೂ ಹೇಳೂ ಇಲ್ಲ, ಯಾರೂ ಹಂಗೆ ಕೇಳೂ ಇಲ್ಲ. ಸೊ ಈ ಥರ ಟೀಚರ್ ಸಿಗೋದು ತುಂಬ ಕಷ್ಟ. ಇವ್ರು ನಮಗೆ ಸಿಕ್ಕಿದ್ದಾರೆ, ತುಂಬ ಖುಷಿ ಇದೆ. ಬಟ್ ಇನ್ಮೇಲೆ ಇವ್ರನ್ನ ಜಾಸ್ತಿ ಮೀಟ್ ಮಾಡೋಕ್ಕಾಗಲ್ಲ ಅಂತ ಬೇಜಾರಿದೆ.
ನೆಲಮಂಗಲದ ಮಂಜುನಾಥ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲರೂ ಕೂಡ ಆಗಮಿಸಿ ಶುಭವನ್ನು ಕೋರಿದರು.
ನಮಸ್ಕಾರ. ನಮ್ಮ ನಾಗರಾಜ್ ಅವರು ಈ ಶಾಲೆಯಲ್ಲಿ ಸುಮಾರು 33 ವರ್ಷ ಕೆಲಸ ಮಾಡಿ ವಯೋನಿವೃತ್ತಿಯನ್ನು ಈ ದಿವಸ ಹೊಂದ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಉತ್ತಮವಾದ ಸ್ನೇಹಜೀವಿ ಮತ್ತು ಜನಾನುರಾಗಿ. ಆದ್ದರಿಂದ ನಾವೆಲ್ಲ ಆಗಮಿಸಿ ಅವರಿಗೆ ಶುಭ ಕೋರೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ. ಧನ್ಯವಾದಗಳು.
ಏನೋ ಮಾಡ್ತಾರೆ.
ನನ್ನ ಹೆಸರು ಹೇಮಾ ಅಂತ. ನಾಗರಾಜ ಮೇಷ್ಟ್ರಿಗೆ ನನ್ನ ನಾದಿನಿ ಆಗಬೇಕು. ನಮ್ಮ ಮಾಮ ಇದೇ ಸ್ಕೂಲಲ್ಲಿ 35 ವರ್ಷ ಸರ್ವೀಸ್ ಮಾಡಿ ವಯೋನಿವೃತ್ತಿ ಹೊಂದಿರೋದು ನಮಗೆ ತುಂಬ ಖುಷಿ ಆಗ್ತಿದೆ. ಅವ್ರ ವಯೋನಿವೃತ್ತಿ ಜೀವನ ಚೆನ್ನಾಗಿರಲಿ. ಈ ಫಂಕ್ಷನ್ಗೆ ನಮ್ಮನ್ನೆಲ್ಲ ಆಗಮಿಸಿರೋದಕ್ಕೆ ನಿಮಗೂ ಎಲ್ಲ ಸ್ವಾಗತ ಕೋರ್ತೀನಿ. ನನ್ನ ಮಾತನ್ನ ಮುಗಿಸ್ತೀನಿ.
1-6-90ನೇ ಇಸ್ವಿನಲ್ಲಿ ಸೇರಿಕೊಂಡಿದ್ದು, 18-3-92ರಲ್ಲಿ ಅನುಮೋದನೆ ಆಯಿತು. ಸುದೀರ್ಘವಾಗಿ 33 ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿದ್ದು, ನನಗೆ ಇಲಾಖೆ ಮತ್ತು ಆಡಳಿತ ಮಂಡಳಿ, ಪರಮಪೂಜ್ಯರು, ನಮ್ಮ ಹಿರಿಯ ನಮ್ಮ ಶಿಕ್ಷಕರುಗಳು ಎಲ್ಲರೂ ಸಹಕಾರದಿಂದ ಈ ಸೇವೆಯನ್ನು ಅತ್ಯುತ್ತಮಗೊಳಿಸಿದ್ದೀನಿ. ಈ ಶಾಲೆಗೆ ಅಭಿವೃದ್ಧಿಗೆ ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದೀನಿ. ಮುಂದೆ ಅಭಿವೃದ್ಧಿಯಾಗಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ನನ್ನ ಹೆಸರು ಶ್ರೀಕಾಂತ್ ಅಂತ ಹೇಳಿ ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಶ್ರೀ ನಾಗರಾಜರವರು ವೃತ್ತಿ ಶಿಕ್ಷಣ ಶಿಕ್ಷಕರು. ಇವರು ಸುಮಾರು ಸುದೀರ್ಘವಾಗಿ 33 ವರ್ಷಗಳ ಕಾಲ ಏನು ಮಾಡಿದ್ದಾರೆ ಅಂದರೆ ತಮ್ಮ ಸೇವೆಯನ್ನು ಅನರ್ಘ್ಯವಾಗಿ ಸಲ್ಲಿಸಿದ್ದಾರೆ. ಜೊತೆಗೆ ಈ ಶಾಲೆಯಲ್ಲಿ ಒಂದು ಬೆಳವಣಿಗೆ, ಈ ಶಾಲೆಯ ಉನ್ನತಿಗೆ ಹಗಲಿರುಳು ಶ್ರಮಿಸಿದ್ದಾರೆ. ಇಲಾಖೆಯ ಕಾರ್ಯಗಳ ಜೊತೆಗೆ ಆಡಳಿತ ಮಂಡಳಿಯ ಕೆಲಸ ಕಾರ್ಯಗಳನ್ನು ಕೂಡ ತಮ್ಮನ್ನು ತಾವು ಭಾಗವಹಿಸ್ಕೊಂಡು ನಮಗೆಲ್ಲ ಕೂಡ ಒಂದು ತಂದೆಯ ರೂಪದಲ್ಲಿ ನಿಂತ್ಕೊಂಡು ನಮ್ಗೆ ಇವತ್ತು ಮಾರ್ಗದರ್ಶನ ಮಾಡಿ ಇವತ್ತು ಅವ್ರನ್ನ ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಂಪತ್ತನ್ನು ಕೊಟ್ಟು ದಯಪಾಲಿಸಲಿ. ನಮಗೊಂದು ಬೇಜಾರಿದೆ, ಯಾಕಂದರೆ ಒಬ್ಬ ಹಿರಿಯರು ಅವ್ರನ್ನ ನಾವು ಇವತ್ತು ಕಳಿಸ್ಬೇಕಾದಂಥ ಸ್ಥಿತಿಯಲ್ಲಿ ಇದ್ದೀವಿ. ನಿಜವಾಗ್ಲೂ ಮುಂದೆನೂ ಕೂಡ ಅವರ ಒಂದು ಅನುಭವ ಮತ್ತು ಅವರ ಮಾರ್ಗದರ್ಶನ ನಮ್ಗೆ ಬೇಕಾಗಿದೆ. ಸೊ ಅವರಲ್ಲಿ ನಾವು ಮನವಿ ಮಾಡ್ಕೋತೀವಿ, ದಯವಿಟ್ಟು ಅವರು ನಮ್ಮ ಶಾಲೆಗೆ ಯಾವತ್ತೂ ಸಂಪರ್ಕವನ್ನು ಇಟ್ಕೊಳ್ಳಿ. ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದ್ದೇ ಇರುತ್ತೆ. ಆಡಳಿತ ಮಂಡಳಿ ಆಗಲಿ, ಇಲಾಖೆ ಆಗಲಿ ಎಲ್ಲನೂ ಕೂಡ ಅವರಿಗೆ ಸಹಕಾರವನ್ನು ನೀಡ್ತಾ ಅವರ ನಿವೃತ್ತಿ ಜೀವನ ಚೆನ್ನಾಗಿರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ತೆ ಸರ್, ನಮ್ಮ ಹೆಸರು ಶ್ರೀಕಾಂತ್ ಅಂತ ಹೇಳಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು. ನಮ್ಮ ಶಾಲೆಯಲ್ಲಿ ಸುಮಾರು 33 ವರ್ಷ 9 ತಿಂಗಳು 4 ದಿನ.
ಶ್ರೀಯುತ ನಾಗರಾಜ್ ಅವರು ನಮ್ಮ ಸಂಸ್ಥೆಯಿಂದ ನಡೀತಾ ಇರ್ತಕ್ಕಂಥ ಶ್ರೀ JRS Kuluvanahalli ಪ್ರೌಢಶಾಲೆಯಲ್ಲಿ ಸುಮಾರು 30ಕ್ಕೂ ಹೆಚ್ಚು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಶಾಲೆಯ ಸೇವೆಯ ಜೊತೆಗೆ ಇಲಾಖೆಯೊಂದಿಗೆ ತುಂಬ ಆತ್ಮೀಯವಾದಂತಹ ಒಂದು ಬಾಂಧವ್ಯವನ್ನು ಹೊಂದಿದ್ದು, ಇಲಾಖಾ ಕಚೇರಿಗಳಲ್ಲಿ ಆಗಬೇಕಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು, ಅದರಲ್ಲೂ ನಮ್ಮ ಅನುದಾನಿತ ಶಾಲೆಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತುಂಬ ಜವಾಬ್ದಾರಿಯುತವಾಗಿ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಬಗೆಹರಿಸೋದು, ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಒತ್ತು ಕೊಟ್ಟು ಆ ಕಾರ್ಯಗಳನ್ನು ಪೂರೈಸೋದು, ಇಂಥ ಒಂದು ಸೇವೆಯನ್ನು ಬಹಳ ಅದ್ಭುತವಾಗಿ ಮಾಡ್ತಾಯಿದ್ರು. ಆದರೆ ಸಹಜವಾಗಿ ವಯೋನಿವೃತ್ತಿ ಹೊಂದಲೇಬೇಕು. ಇವತ್ತು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಆದರೆ ಶ್ರೀಯುತರಿಗೆ ದೇವರು ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನ ಆ ವಿಶ್ರಾಂತ ಜೀವನದಲ್ಲಿ ಕೊಡಲಿ ಅಂತ ಹೇಳಿ ನಮ್ಮ ಶಿಕ್ಷಕರ ಪರವಾಗಿ ನಾನು ದೇವರಲ್ಲಿ ಬೇಡ್ಕೊಳ್ತೇನೆ.
ನನ್ನ ಹೆಸರು ಜಿ ತಮ್ಮಯ್ಯ, ವೃತ್ತಿ ಶಿಕ್ಷಕರು, ಶ್ರೀ ಶಿವಗಂಗಾ ಪ್ರೌಢಶಾಲೆ, ಶಿವಗಂಗೆ, ನೆಲಮಂಗಲ ತಾಲೂಕು. ನನ್ನ ಆತ್ಮೀಯ ಸ್ನೇಹಿತರಾದಂತಹ ನಾಗರಾಜುರವರು ವೃತ್ತಿ ಶಿಕ್ಷಕರು, ಕುಲವನಹಳ್ಳಿ ಪ್ರೌಢಶಾಲೆಯಲ್ಲಿ ಸುದೀರ್ಘವಾಗಿ 35 ವರ್ಷ ಸೇವೆ ಸಲ್ಲಿಸಿ ದಿನಾಂಕ 31/5/2025ರಂದು ವಯೋನಿವೃತ್ತಿ ಹೊಂದುತ್ತಿರ್ತಾರೆ. ಶ್ರೀಯುತರು BEO ಕಚೇರಿ, DDPI office ಮತ್ತು ಅಕ್ಕಪಕ್ಕದ ಎಲ್ಲ ಪ್ರೌಢಶಾಲೆಗಳಲ್ಲಿ ಉತ್ತಮ ಒಡನಾಟವನ್ನು ಹೊಂದಿದ್ದು, ಶಿಕ್ಷಕರ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಅವರಿಗೆ ಸಮಯಕ್ಕೆ ಸರಿಯಾಗಿ ವೇತನ ಬರುವಂತೆ, ಯಾವುದೇ ವೇತನ ತಡೆಯಾದಾಗ ಅದಕ್ಕೆ ಇಲಾಖಾ ಅಧಿಕಾರಿಗಳಿಂದ ಸ್ಪಂದಿಸಿ ಉತ್ತಮ ಸಹಾಯ ಮಾಡ್ತಕ್ಕಂಥ ಸರಳ ಸಜ್ಜನಿಕೆ ಹೆಸರುವಾಸಿಯಾದಂತಹ ಶಿಕ್ಷಕರಾಗಿದ್ದರು. ಅವರ ವಯೋವೃತ್ತಿಯಿಂದ ನಮ್ಮೆಲ್ಲರಿಗೂ ಸಹ ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗುತ್ತೆ ಅಂತ ಹೇಳ್ತಾ, ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಕೊಡಲಿ, ಭಗವಂತ ನೂರಾರು ವರ್ಷ ಆಯಸ್ಸು ಕೊಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ವಿರಮಿಸ್ತಾ ಇದ್ದೇನೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧನ್ಯವಾದಗಳು ಮುಖ್ಯ ಶಿಕ್ಷಕರಾದ ಶ್ರೀಕಾಂತ್ ಮತ್ತು ಶಿಕ್ಷಕರು ಮತ್ತು ಶಿಕ್ಷಕೇತರ ವೃಂದ ಮತ್ತು ಆಡಳಿತ ಮಂಡಳಿಯವರಿಗೆ.